Don't forget to post your look. The fusion contest is heating up. Have you shared your entry yet? Style click post tag at Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us triple eight four five double seven two double zero or zero eight one eight two two seven two nine three nine.
ಮಾಜಿ ಮುಖ್ಯಮಂತ್ರಿ ದಿವಂಗತ ಬಂಗಾರಪ್ಪ ಅವರ ತೊಂಬತ್ಮೂರನೆಯ ಹುಟ್ಟುಹಬ್ಬವನ್ನು ಅಕ್ಟೋಬರ್ ಇಪ್ಪತ್ತಾರರಂದು ಸೊರಬದ ಬಂಗಾರಧಾಮದಲ್ಲಿ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು. ಶಿವಮೊಗ್ಗದಲ್ಲಿ ಮಾಧ್ಯಮದವರಿಗೆ ಮಾಹಿತಿ ನೀಡಿದ ಗೋಪಾಲಕೃಷ್ಣ ಬೇಳೂರು, ಬಡವರ ಬಂಧು ಮಾಜಿ ಸಿಎಂ ದಿವಂಗತ ಎಸ್ ಬಂಗಾರಪ್ಪರವರ ತೊಂಬತ್ಮೂರನೆಯ ಜನ್ಮದಿನದ ಅಂಗವಾಗಿ ಸೊರಬದ ಬಂಗಾರಧಾಮದಲ್ಲಿ ಅದ್ದೂರಿಯಾಗಿ ಇದನ್ನು ನಡೆಸಲಾಗುತ್ತಿದೆ. ಕಾರ್ಯಕ್ರಮದಲ್ಲಿ ತಾವು ಸೇರಿದಂತೆ ಸಚಿವರಾದ ಸಂತೋಷ್ ಲಾಡ್, ಎಚ್ ಮುನಿಯಪ್ಪ ಇನ್ನಿತರರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಇದೇ ಇಪ್ಪತ್ತಾರನೇ ತಾರೀಕು ನಮ್ಮ ನಾಡಿನ ಬಡವರ ಬಂಧು ಎಂದು ಏನು ಕರಿತಿದ್ರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆದಂಥ ದಿವಂಗತ ಎಸ್ ಬಂಗಾರಪ್ಪನವರ ಹುಟ್ಟುಹಬ್ಬವನ್ನು ಅಲ್ಲ, ಅವರ ತೊಂಬತ್ಮೂರನೇ ಹುಟ್ಟುಹಬ್ಬವನ್ನು ಮತ್ತು ಅದನ್ನು ಮಧು ಬಂಗಾರಪ್ಪನವರು ಮತ್ತು ಅವರ ಸಂಘಟನೆ ಅವರೆಲ್ಲರೂ ಸಹ ಈ ಸರಿಯ ಹಬ್ಬವನ್ನು ಬಂಗಾರಧಾಮದಲ್ಲಿ ಮಾಡ್ತಾಯಿದ್ದಾರೆ. ಈ ಒಂದು ತೊಂಬತ್ಮೂರು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನಾನು ಸಹ ಭಾಗವಹಿಸ್ತಾ ಇದ್ದೇನೆ ಮತ್ತು ಸಂತೋಷ್ ಲಾಡ್ ಅವರು ಮತ್ತು ಆರೋಗ್ಯ ಇದು ಸಾರಿ ನಮ್ಮ ಫುಡ್ ಮಿನಿಸ್ಟರ್ ಆದಂಥ ಮುನಿಯಪ್ಪನವರು ಸಹ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂಗಾರಪ್ಪನ ಅಭಿಮಾನಿಗಳು, ನಾಗರಿಕ ಬಂಧುಗಳು ಎಲ್ಲರೂ ಬರಬೇಕು. ನಾನು ಬರ್ತೇನೆ. ಬಂಗಾರಧಾಮದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ, ಎಲ್ಲರೂ ಬರಬೇಕು, ನಾನು ಬರ್ತೇನೆ ಅಂತ ಸಾರ್ವಜನಿಕರಲ್ಲಿ ಕೇಳ್ಕೊಳ್ತೇನೆ.
ಸಾಹಿತ್ಯ ಬಂಗಾರ ಅಂತ ಡಾಕ್ಟರ್ ಕಾಳೇಗೌಡ ನಾಗವರ್ ಅವ್ರನ್ನ ನಾವು ಗುರುತಿಸಿದ್ದೀವಿ. ಧರ್ಮ ಬಂಗಾರ ಅಂತ ತಮಗೆಲ್ಲ ಗೊತ್ತಿರ್ಬೋದು. ಗುಬ್ಬಿ ತೋಟದಪ್ಪ ಧರ್ಮ ಸಂಸ್ಥೆ ಅಂತ ಮೆಜೆಸ್ಟಿಕ್ಕಲ್ಲಿದೆ, ಭಾಳ ಹೆಸರುವಾಸಿಯಾದಂಥದ್ದು. ಶಿವಕುಮಾರ ಸ್ವಾಮಿಗಳು ಸಹ ಅಲ್ಲಿ ವಿದ್ಯಾಭ್ಯಾಸನ ಮಾಡಿದ್ರಂತೆ. ಭಾಳಷ್ಟು ಜನ ಗಣ್ಯರು ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಬಡವರಿಗೆ ಭಾಳಷ್ಟು ಇವತ್ತೂ ಅದ್ರ ಬಗ್ಗೆ ಒಂದೆರಡು ವಿಚಾರ ಹೇಳ್ಬೇಕಂದ್ರೆ, ವರ್ಷಕ್ಕೆ ಐನೂರ ಐವತ್ತು ರೂಪಾಯಿನ ಕಟ್ಸ್ಕೊಳ್ತಾರಂತೆ ಊಟಕ್ಕೆ ಅಂತ, ಅದನ್ನು ಮತ್ತೆ ವಾಪಸ್ ಕೊಡ್ತಾರಂತೆ. ಹುಡುಗ ವಾಪಸ್ ಹೋಗ್ಬೇಕಾದ್ರೆ ವಾಪಸ್ ಕೊಡೋ ಅಂಥ ಒಂದು ಧರ್ಮ ಸಂಸ್ಥೆ ಅದು. ಅದನ್ನು ಗುರುತಿಸಿದ್ವಿ. ಅದಕ್ಕೆ ಅಧ್ಯಕ್ಷರು ಎಲ್ ರೇವಣಸಿದ್ದಯ್ಯನವರು ಅಂತ I P S ತಮಗೆಲ್ಲ ಗೊತ್ತಿದೆ, ಅದಕ್ಕೆ ಈಗ ಅಧ್ಯಕ್ಷರಾಗಿದ್ದಾರೆ. ಆ ಒಂದು ಈ ಸಂದರ್ಭದಲ್ಲಿ ಅವ್ರಿಗೂ ಒಂದು ಒಂದು ಪ್ರಶಸ್ತಿ ಕೊಟ್ಟು ಗೌರವಿಸಬೇಕು ಅಂತ ಗುರುತಿಸಿದ್ವಿ. ಮತ್ತು ಶ್ರೀಮತಿ ರಾಧಾಬಾಯಿ ಮಾದರ್ ಅಂತ ಬೆಳಗಾಮವರು, ಅವರು ಚೌಡಿಕೆ ಕಲಾವಿದರು, ಅವರು ಸಹ ಗುರುತಿಸಿದ್ದೀವಿ, ಅವ್ರಿಗೂ ಒಂದು ಗೌರವಿಸಬೇಕು ಅಂತ. ಮತ್ತು ಜೇವರ್ಗಿ ರಾಜಣ್ಣ ರಂಗಭೂಮಿ ಕಲಾವಿದರು, ತಮಗೆಲ್ಲ ಗೊತ್ತಿದೆ. ಒಂದು ಇಂತಹ ಸಂದರ್ಭದಲ್ಲಿ ಒಂದು ಏನು ಬಂಗಾರಪ್ಪನವರ ಚಿಂತನೆಗಳಿತ್ತು, ನಮನ ಚಿಂತನ ಸನ್ಮಾನ ಅಂತ ಒಂದು ಅದೇ ಒಂದು ಬಂಗಾರಪ್ಪ ಚಿಂತನೆಗಳು ವಿಷಯ ಸುಸ್ಥಿರ ಬದುಕು ಪ್ರಸ್ತುತತೆ ಅನ್ನುವಂಥ ವಿಚಾರ ಸಂಕಿರಣವನ್ನು ಆವತ್ತು ಏರ್ಪಾಟು ಮಾಡಿದ್ದೀವಿ. ಅದು ಬೆಳಗ್ಗೆ ಹತ್ತುವರೆಗಿರುತ್ತೆ. ಪ್ರೊಫೆಸರ್ ಎಸ್ ಸಿದ್ದರಾಮಯ್ಯನವರು ಪ್ರಸಿದ್ಧಿ ಕವಿಗಳು ಅದನ್ನು ಉದ್ಘಾಟನೆ ಮಾಡ್ತಾರೆ. ಮತ್ತು ಡಾಕ್ಟರ್ ಕಾಳೇಗೌಡ ನಾಗವಾರ್ ಮೈಸೂರು ಅಧ್ಯಕ್ಷತೆ ವಹಿಸಿರ್ತಾರೆ. ಶ್ರೀಮತಿ ಎಚ್ ಎಲ್ ಪುಷ್ಪ ಅಧ್ಯಕ್ಷರು ಕರ್ನಾಟಕ ಲೇಖಕಿಯರ ಸಂಘ, ಮತ್ತು ಡಾಕ್ಟರ್ ಮಂಜುನಾಥ್ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು ಶಿವಮೊಗ್ಗ ಅವರು ಭಾಗವಹಿಸ್ತಾರೆ.
ಡಿ ಡಿ ಮಂಜುನಾಥ್.
ಡಿ ಮಂಜುನಾಥ್,
ಅದು ಕರೆಕ್ಷನ್ ಆಗಿದೆ, ಡಿ ಮಂಜುನಾಥ್ ಸರಿಯಾಗಿದೆ ಅದು.
ಓ ಹೌದಾ, ಡಿ ಮಂಜುನಾಥ್ ಅವರು ಅವರು ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ ಶಿವಮೊಗ್ಗ, ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದಕ್ಕೆ ವಿಶೇಷವಾಗಿ ಆವತ್ತಿನ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಅವರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ ವಿ ದೇಶಪಾಂಡೆ ಅವರು, ಮಾಜಿ ಸಚಿವರು, ಅವರು ಭಾಗವಹಿಸ್ತಾರೆ. ಮತ್ತೊಬ್ಬ ಸಚಿವರಾದಂಥ ಶ್ರೀ ಸಂತೋಷ್ ಲಾಡ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆಮೇಲೆ ನಮ್ಮ ಭಾಳ ಆತ್ಮೀಯರಾದಂಥ ಬೇಲೂರು ಗೋಪಾಲಕೃಷ್ಣ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವತ್ತಿನ ಉಪಸ್ಥಿತಿಯಲ್ಲಿ ನಮ್ಮ ತಿಲಕ್ ಕುಮಾರ್ ಇರ್ತಾರೆ, ನಮ್ಮ ಬಂಗಾರಪ್ಪರ ಅಳಿಯವರು ತಿಲಕ್ ಕುಮಾರ್ ಇರ್ತಾರೆ. ಮತ್ತು ವಿದ್ಯಾರ್ಥಿ ವೇದಿಕೆ ಅಧ್ಯಕ್ಷನಾಗಿ ವೇಣುಗೋಪಾಲ್ ನಾಯ್ಕ ನಾವು ಸಹ ಆ ಒಂದು ಕಾರ್ಯಕ್ರಮದಲ್ಲಿ ಇರ್ತೀವಿ. ವಿಶೇಷವಾಗಿ ಕೆ ವಿ ನಾಗರಾಜ ಮೂರ್ತಿಯವರು ಅಂತ ನಾಟಕ ಅಕಾಡೆಮಿ ಅಧ್ಯಕ್ಷರು, ಅವರು ಸಹ ಆ ಕಾರ್ಯಕ್ರಮ ಭಾಗವಹಿಸ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಸಚಿವರು ಆತ್ಮೀಯರಾದ ಮಧು ಬಂಗಾರಪ್ಪರು ವಹಿಸಿಕೊಂಡು ಆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಇದೇ ರೀತಿ ಈ ಕಾರ್ಯಕ್ರಮದಲ್ಲಿ ಈ ಇದನ್ನು ಒಂದು ಪ್ರಚಾರ ಸಿಕ್ಕಿ ಹೆಚ್ಚಿನ ಜನಸಂಖ್ಯೆ ಬಂದು ಈ ಕಾರ್ಯಕ್ರಮ ಭಾಗವಹಿಸಬೇಕಂತ ತಮ್ಮ ಮುಖಾಂತರ ವಿಚಾರಿಸ್ತಾ, ಅವತ್ತಿನ ಒಂದು ವಿಶೇಷ ಕಾರ್ಯಕ್ರಮ ಏನಂದರೆ ಸಂಜೆ ಆಳ್ವಾಸ್ ಸಾಂಸ್ಕೃತಿಕ ವೈಭವ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ವಿದ್ಯಾರ್ಥಿಗಳಿಂದ ಒಂದು ಮೂಡುಬಿದ್ರೆ ಇವ್ರ ಕಡೆಯಿಂದ ಒಂದು ಕಲಾ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಅದು ಭಾಳ ತುಂಬ ಚೆನ್ನಾಗಿರುತ್ತೆ. ಇದು ಅವತ್ತು ಆ ದಿನ ಕಾರ್ಯಕ್ರಮಗಳು.